ಸರ್ವರಿಗೂ ವಂದಿಸುತ್ತಾ ಇಂದು ಸುವರ್ಣ ಸೇತುವೆ ಎಂಬ ಚಿತ್ರದ ಗೀತೆ ನಿನ್ನ ಕೊಂಕು ನೋಟವ ಹಾಡನ್ನು ಹಾಡುತ್ತಿದ್ದೇನೆ. ರಚನೆ ಗೀತಪ್ರಿಯ, ಹಾಡಿದವರು ಎಸ್ ಪಿ ಬಿ ಹಾಗೂ ವಾಣಿ ಜೈರಾಮ್. ನಿನ್ನ ಕೊಂಕು ನೋಟವ ಮಿಂಚು ಎನ್ನಲೇ, ನಿನ್ನ ಬಿಂಕದಾಟವ ಸಂಚು ಎನ್ನಲೇ, ಹೂವು ಎನ್ನಲೇ ಮುಳ್ಳು ಎನ್ನಲೇ, ಕೆಸರಿನಲ್ಲಿ ಹುಟ್ಟಿದ ಕಮಲವೆನ್ನಲೇ, ನನ್ನ ಸೆಳೆವ ನೋಟವ ಬಲೆಯು ಎನ್ನಲೇ, ನಿನ್ನ ಮನದ ಆಸೆಯ ಅಲೆಯು ಎನ್ನಲೇ, ಸೋಲು ಎನ್ನಲೇ ಗೆಲುವು ಎನ್ನಲೇ, ಸೋತು ಸೋತು ಗೆಲ್ಲುವ ಅಲೆಯು ಎನ್ನಲೇ, ಹೃದಯವನ್ನು ಅಂದೇ ಗಾಯ ಮಾಡಿದೆ, ಆ ಗಾಯದೊಡನೆ ಇಂದು ಆಡಿ ನೋಡಿದೆ, ಸುಮ್ಮನಿದ್ದ ನನ್ನ ಏಕೆ ಕೆಣಕಿದೆ, ಸುಳಿವು ಕೊಡದೆ ಮನದಲ್ಲಿ ಏಕೆ ಇಣಿಕಿದೆ, ಚುಚ್ಚು ಮಾತಿನಿಂದಲೇ ನನ್ನ ದೋಚಿದೆ, ಅದಕ್ಕೆ ತುಟಿಯ ಕಚ್ಚಿ ನಾಚಿ ನೀನು ನಾಚಿದೆ, ವಿರಸವೆಲ್ಲವೂ ಸರಸವಾಗಲು ಅದುವೇ ಮನ ಒಲಿಸುವ ವರಸೆ ಎನ್ನಲೇ, ನಿನ್ನ ಕೊಂಕು ನೋಟವ ಮಿಂಚು ಎನ್ನಲೇ, ನಿನ್ನ ಬಿಂಕದಾಟವ ಸಂಚು ಎನ್ನಲೇ, ಸೋಲು ಎನ್ನಲೇ ಗೆಲುವು ಎನ್ನಲೇ, ಸೋತು ಸೋತು ಗೆಲ್ಲುವ ಕಲೆಯು ಎನ್ನಲೇ, ಕಾಡುವಂತ ಕಣ್ಣಲೇ ಸನ್ನೆ ಮಾಡಿದೆ, ಬಾಡದಂಥ ಹೃದಯಕ್ಕೆ ಕನ್ನ ಹಾಕಿದೆ, ಕಣ್ಣಿನಿಂದ ಕಣ್ಣಿಗೆ ಕಟ್ಟಿ ಸೇತುವೆ, ಮನದ ಕದವ ಮೆಲ್ಲನೆ ಏಕೆ ತಟ್ಟಿದೆ, ಅದಕ್ಕೆ ಸೇಕೆ ಆಯಿತು ಇಷ್ಟ ಆಗಿದೆ, ಇನ್ನು ಕಾಯುವುದಕ್ಕೆ ಕಷ್ಟವಾಗಿದೆ, ಆಸೆಯೆಲ್ಲವೂ ಪಾಶವಾಗಲು ತಪಿಸುವಂಥ ಮನಕ್ಕೆ ಅದೇ ಇಷ್ಟ ಎನ್ನಲೇ, ನಿನ್ನ ಕೊಂಕು ನೋಟವ ನಿನ್ನ ಮಿಂಚು ಎನ್ನಲೇ, ನಿನ್ನ ಬಿಂಕದಾಟವ ಸಂಚು ಎನ್ನಲೇ, ಹೂವು ಎನ್ನಲೇ ಮುಳ್ಳು ಎನ್ನಲೇ, ಕೆಸರಿನಲ್ಲಿ ಹುಟ್ಟಿದ ಕಮಲ ಎನ್ನಲೇ, ನನ್ನ ಸೆಳೆವ ನೋಟವ ಬಲೆಯು ಎನ್ನಲೇ, ನಿನ್ನ ಮನದ ಆ ಆಸೆಯ ಅಲೆಯು ಎನ್ನಲೇ, ಸೋಲು ಎನ್ನಲೇ ಗೆಲುವು ಎನ್ನಲೇ, ಸೋತು ಸೋತು ಗೆಲ್ಲುವ ಅಲೆಯು ಎನ್ನಲೇ. ಸರ್ವರಿಗೆ ವಂದನೆಗಳು.